ಸಾಧಿಸಬೇಕೆಂಬ ಛಲ ಇದ್ರೆ ಯಾರು ಏನು ಬೇಕಾದರೂ ಸಾಧಿಸಬಹುದು ಎಂಬುದನ್ನು ಇಲ್ಲೊಬ್ಬಳು ವಿದ್ಯಾರ್ಥಿನಿ ಸಾಧಿಸಿ ತೋರಿಸುತ್ತಾಳೆ. ರೈತ ಕುಟುಂಬದಿಂದ ಬಂದರೂ ಛಲ ಬಿಡದೆ ಓದಿ ಎಂಕಾಂನಲ್ಲಿ 7 ಚಿನ್ನದ ಪದಕಗಳನ್ನು ಮುಡಿಗೇರಿಸಿಕೊಂಡಿದ್ದಾಳೆ. ಹಾಗಿದ್ದರೆ ಯಾರು ಆ ವಿದ್ಯಾರ್ಥಿನಿ ಅಂತೀರಾ? ಈ ಸ್ಟೋರಿ ನೋಡಿ.
ಎಂಕಾಂನಲ್ಲಿ 7 ಚಿನ್ನದ ಪದಕ ಪಡೆದ ವಿದ್ಯಾರ್ಥಿನಿ. harihara ತಾಲೂಕಿನ ಜಿಗಳಿ ಗ್ರಾಮದ ನಯನ ಚಿನ್ನದ ಹುಡುಗಿ. ಸಣ್ಣ ರೈತ ಕುಟುಂಬದಿಂದ ಬಂದರೂ ಛಲ ಬಿಡದೆ ಓದಿ ಚಿನ್ನದ ಪದಕ ಪಡೆದ ವಿದ್ಯಾರ್ಥಿನಿ. ಚಿನ್ನದ ಪದಕಗಳನ್ನು ಹಿಡಿದು ಅವುಗಳಿಗೆ ಮುತ್ತಿಕ್ಕುತ್ತಿರುವ ಈಕೆಯ ಹೆಸರು NB ನಯನ. davanagere ಜಿಲ್ಲೆಯ harihara ತಾಲೂಕಿನ ಜಿಗಳಿ ಗ್ರಾಮದ ಭರಮಗೌಡ ಹಾಗೂ ಮೀನಾಕ್ಷಮ್ಮ ದಂಪತಿಗಳ ಪುತ್ರಿಯಾಗಿರುವ ನಯನ davanagere ವಿಶ್ವವಿದ್ಯಾಲಯ ಶಿವಗಂಗೋತ್ರಿಯಲ್ಲಿ ಎಂಕಾಂ ವಿದ್ಯಾಭ್ಯಾಸ ಮಾಡುತ್ತಿದ್ದು, 2024-25ನೇ ಸಾಲಿನ ಚಿನ್ನದ ಹುಡುಗಿಯಾಗಿ ಹೊರಹೊಮ್ಮಿದ್ದಾರೆ. ಹೌದು, ಸಣ್ಣ ಹಿಡುವಳಿದಾರ ಕುಟುಂಬದಿಂದ ಬಂದಿರುವ ನಯನ ಎಂಕಾಂನಲ್ಲಿ 7 ಚಿನ್ನದ ಪದಕಗಳನ್ನು ಮುಡಿಗೇರಿಸಿಕೊಂಡಿದ್ದು, ಜನವರಿ 30ರಂದು davanagere ವಿಶ್ವವಿದ್ಯಾಲಯದಲ್ಲಿ ನಡೆದ 13ನೇ ಘಟಿಕೋತ್ಸವದಲ್ಲಿ ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ಅವರಿಂದ ಚಿನ್ನದ ಪದಕಗಳನ್ನು ಸ್ವೀಕರಿಸಿದರು. ಮೊದಲಿನಿಂದಲೂ ಓದಿನಲ್ಲಿ ಹೆಚ್ಚಿನ ಆಸಕ್ತಿಯನ್ನು ಹೊಂದಿದ್ದ ನಯನ ದ್ವಿತೀಯ ಅಥವಾ ತೃತೀಯ ರ್ಯಾಂಕ್ ಬರಬಹುದು ಅಂತ ಅಂದ್ಕೊಂಡಿದ್ರು. ಆದರೆ ಇದೀಗ ಮೊದಲನೇ ರ್ಯಾಂಕ್ ಜೊತೆಗೆ 7 ಚಿನ್ನದ ಪದಕಗಳನ್ನು ಪಡೆದಿದ್ದು ಸಂತೋಷ ತಂದಿದೆ. ಸರ್ಕಾರಿ ನೌಕರಿ ಪಡೆಯಬೇಕೆಂಬ ಹಂಬಲ ಹೊಂದಿದ್ದಾರೆ.
ಪ್ರತಿನಿತ್ಯ 3ರಿಂದ 4 ಗಂಟೆ ವಿದ್ಯಾಭ್ಯಾಸ ಮಾಡುತ್ತಿದ್ದ ನಯನ ಅಂದಿನ ಪಾಠವನ್ನ ಅಂದೇ ಅಧ್ಯಯನ ಮಾಡುತ್ತಿದ್ದರು. ಅಷ್ಟೇ ಅಲ್ಲದೆ ಹಿಂದಿನ 3-4 ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ನಯನ ಅಧ್ಯಯನ ಮಾಡುತ್ತಿದ್ದರು. ಇದರಿಂದಾಗಿ ನಯನಾಳಿಗೆ ಹೆಚ್ಚಿನ ಅಂಕ ಪಡೆಯಲು ಅನುಕೂಲವಾಗಲಿದೆ. ಮಗಳ ಸಾಧನೆ ಬಗ್ಗೆ ಪೋಷಕರು ಕೂಡ ಸಂತೋಷ ವ್ಯಕ್ತಪಡಿಸಿದ್ದು ಹೀಗೆ. ಒಟ್ಟಿನಲ್ಲಿ ನಯನ ಕಷ್ಟಪಟ್ಟು ಓದಿ ಇದೀಗ 7 ಚಿನ್ನದ ಪದಕಗಳನ್ನು ಮುಡಿಗೇರಿಸಿಕೊಂಡಿದ್ದಾಳೆ. ನಯನ ಸರ್ಕಾರಿ ಕೆಲಸಕ್ಕೆ ಸೇರಬೇಕೆಂಬ ಆಸೆ ಹೊಂದಿದ್ದು, ನಯನಾಳ ಕನಸು ಆದಷ್ಟು ಬೇಗ ನನಸಾಗಲಿ.